ನಮಸ್ಕಾರ ಫ್ರೆಂಡ್ಸ್, ಬೆಂಗಳೂರಿನ ಟ್ರಾಫಿಕ್ ಜಂಜಾಟದಿಂದ ದೂರ, ಆದರೆ ಬೆಂಗಳೂರಿಗೆ ತುಂಬಾನೇ ಹತ್ತಿರ ನಿಮ್ಮದೇ ಆದ ಒಂದು ಸುಂದರವಾದ ತೋಟದ ಮನೆ, ಫಾರ್ಮ್ ಹೌಸ್ ಮಾಡಬೇಕು ಅನ್ನೋ ಕನಸು ನಿಮಗಿದ್ಯಾ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿ. ಇವತ್ತು ನಾನು ನಿಮಗೊಂದು ಗೋಲ್ಡನ್ ಪ್ರಾಪರ್ಟಿ ತೋರಿಸ್ತೀನಿ. ನಾವು ಇವಾಗ ಇರೋದು Nelamangala ದ Solur ಹೋಬಳಿಯ Motagondanahalli ಯಲ್ಲಿ. ಲೊಕೇಶನ್ ಹೈಲೈಟ್ ಏನಪ್ಪಾ ಅಂದ್ರೆ, ಇದು ನಮ್ಮ ಬೆಂಗಳೂರಿನಿಂದ ಕೇವಲ 35 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ Nelamangala ಟೌನ್ನಿಂದ ಜಸ್ಟ್ 15 ಕಿಲೋಮೀಟರ್ ಅಷ್ಟೇ. ನೀವು ಬೆಂಗಳೂರಿಂದ ಆರಾಮಾಗಿ ಹೋಗಿ ಬರುವಷ್ಟು ಹತ್ತಿರದಲ್ಲಿದೆ. ಇದು ಬರೋಬ್ಬರಿ 3 ಎಕರೆ ಫಲವತ್ತಾದ ಭೂಮಿ. ಇದು ಬರೀ ಖಾಲಿ ಜಮೀನು ಅಲ್ಲ ಫ್ರೆಂಡ್ಸ್. ಇಲ್ಲಿ ಈಗಾಗಲೇ 6 ತೆಂಗಿನ ಮರಗಳು ಕಳೆಕಟ್ಟಿವೆ. ನೀರಿನ ಚಿಂತೆ ಇಲ್ಲವೇ ಇಲ್ಲ. ಒಂದು Live Borewell ಇದೆ. ಕರೆಂಟ್ ಕನೆಕ್ಷನ್ಗೆ ಅಂತಾನೆ ಸಪರೇಟ್ TC, Transformer ಕೂಡ ರೆಡಿ ಇದೆ. ಅಂದ್ರೆ ನೀವು ಇವತ್ತೇ ಜಮೀನು ತಗೊಂಡು ನಾಳೆಯಿಂದಲೇ ಕೃಷಿ ಅಥವಾ ಫಾರ್ಮ್ ಹೌಸ್ ಕೆಲಸ ಶುರು ಮಾಡಬಹುದು. ಮೇನ್ ರೋಡ್ನಿಂದ ಕೇವಲ 200 ಮೀಟರ್ ಒಳಗೆ ಬಂದ್ರೆ ಜಮೀನಿಗೆ 30 ಅಡಿ ಅಗಲದ ರಸ್ತೆ ಇದೆ. ವಾಹನ ಸೌಕರ್ಯಕ್ಕೆ ಯಾವ ತೊಂದ್ರೆನೂ ಇಲ್ಲ. ಅಲ್ದೆ ಇದು high-improvement area. ಅಂದ್ರೆ ಇಲ್ಲಿ ಸೈಟ್ ರೇಟ್ಸ್ ದಿನೇ ದಿನೇ ಜಾಸ್ತಿ ಆಗ್ತಿದೆ. ಇವತ್ತು ನೀವು ಇಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಫ್ಯೂಚರ್ನಲ್ಲಿ ಇದು ನಿಮಗೆ ದೊಡ್ಡ ಲಾಭ ತಂದುಕೊಡುತ್ತೆ. ಇಷ್ಟೆಲ್ಲ ಸೌಲಭ್ಯ ಇರೋ ಈ ಜಮೀನಿನ ಬೆಲೆ ಎಕರೆಗೆ 1 ಕೋಟಿ ರೂಪಾಯಿ. ಒಟ್ಟು 3 ಕೋಟಿ. ಇದು ಒಳ್ಳೆ ಡೀಲ್ ಅಲ್ವಾ? ತಡ ಮಾಡ್ಬೇಡಿ. ಒಳ್ಳೆ ಪ್ರಾಪರ್ಟಿಗಳು ಮಾರ್ಕೆಟ್ನಲ್ಲಿ ಹೆಚ್ಚು ದಿನ ಉಳಿಯಲ್ಲ. ವಿವರಗಳಿಗಾಗಿ ಮತ್ತು ಸೈಟ್ ವಿಸಿಟ್ಗಾಗಿ ಈ ಕೂಡಲೇ ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕರೆ ಮಾಡಿ. ನಿಮ್ಮ ಕನಸಿನ ಜಮೀನು ನಿಮಗಾಗಿ ಕಾಯ್ತಿದೆ. ಧನ್ಯವಾದಗಳು.